ಹಲೋ ನಮಸ್ಕಾರ, ಚಿಂದಿ ಚಿತ್ರಾನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಜೊತೆ ಇದ್ದಾರೆ, ನಾನು ಮಾತಾಡೋಕ್ಕಿಂತ ಮುಂಚೆನೆ ಕೆಳಗಡೆ ಹೋಗಿ ಟಕ ಟಕ ಅಂತ ಲೈಕ್ಸ್ ಹೊಡಿ ನನ್ನ ಪ್ರೀತಿಯ ಚಂದಾದಾರರು. ನೀವಿನ್ನು ನನ್ನ ಚಂದಾದಾರರಾಗಿಲ್ಲ ಅಂದ್ರೆ ಕೆಳಗಡೆ ಕೆಂಪು ಕಲರ್ ಸಬ್ಸ್ಕ್ರೈಬ್ ಬಟನ್ ಇದೆ, ಅದು ನೋಡಿರಿ. ಅದ್ರ ಪಕ್ಕದಲ್ಲಿರೋ ಗಂಟೆನ ರಪಕ್ಕಂತ ಹೊಡೆದ ತಕ್ಷಣ ಟಪಕ್ಕಂತ ನನ್ನ ಪ್ರೀತಿ ನಿಮ್ಮ ಮೇಲೆ ಬೀಳುತ್ತೆ. ಇತ್ತೀಚೆಗೆ ದೇಶದಲ್ಲಿ ಎಲ್ಲರೂ ಕಾಯ್ತಾ ಇರೋದು ಹೆಲಿಕಾಪ್ಟರ್ ಇಂದ ಹಣ ಉದುರಿಸ್ತಾರ ಅಂತ.
ಕೊರೋನಾ ಎಫೆಕ್ಟ್, ಹೆಲಿಕಾಪ್ಟರ್ನಲ್ಲಿ ದುಡ್ಡು ಸುರಿತಾರ ಮೋದಿ.
ವಾಯ್ಸ್ ಗೊತ್ತಾಯ್ತಲ್ಲ ಯಾರ್ದು ಅಂತ, ನಮ್ಮ ಊಹು ಆಹಾ ಅರವಿಂದುದು. ನೀವಿನ್ನೂ ಅರವಿಂದುದು ಊಹು ಆಹಾ ಬಗ್ಗೆ ಗೊತ್ತಾಗಿಲ್ಲ ಅಂದ್ರೆ ದಯವಿಟ್ಟು ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿದ್ದೀನಿ. ನಮ್ಮ ರೆಡಾರ್ ಬ್ರಹ್ಮಾಂಡ ಎನರ್ಜಿ ವಿಡಿಯೋನ ನೀವು ನೋಡಲೇಬೇಕು. ಕರೋನಾ ಎಫೆಕ್ಟ್, ಹೆಲಿಕಾಪ್ಟರ್ನಲ್ಲಿ ದುಡ್ಡು ಸುರಿತಾರ ಮೋದಿ, ಎರಡು ಡಾಟು, ಒಂದು ಎಕ್ಸ್ಕ್ಲಮೇಷನ್ ಮಾರ್ಕು, ಪಕ್ಕದಲ್ಲಿ ಒಂದು ಕ್ವಶನ್ ಮಾರ್ಕು. ಯವಿ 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 ಕೊಡ್ರೋ ಅಣ್ಣಂಗೆ ಒಂದು ಜುಮ್ಲಾ ಅವಾರ್ಡು. ಈ ವಿಡಿಯೋ ಎಡಿಟ್ ಮಾಡಿದವ್ರಂತೂ Hollywood, Bollywood, Kollywood, Mollywood, Sandalwood ಎಲ್ಲ ವಿ ಎಫ್ ಎಕ್ಸ್ ಆರ್ಟಿಸ್ಟ್ಗಳು ಗುಲ್ಲೆ ಇವ್ರ ಮುಂದೆ. ಇವ್ರ ಪ್ರೋಮೋ ಹೆಂಗಿದೆ ಅಂದ್ರೆ, ಏನೋ ಪಾಪ ನರೇಂದ್ರ ಮೋದಿಗೆ ಏನು ಕ್ಯಾಮೆ ಇಲ್ಲ, ಹೆಲಿಕಾಪ್ಟರ್ನಲ್ಲಿ ಅವರೇ ಸ್ವತಃ ಕೂತ್ಕೊಂಡು ಪೈಲಟ್ ತರ ಮೂಟೆಗಟ್ಟಲೆ ಕ್ಯಾಶ್ ಇಟ್ಕೊಂಡು ಎಲ್ಲಾ ಕಡೆ ಹೋಗಿ ಕ್ಯಾಶ್ ಉದುರಿಸೋರ್ ತರ ತೋರಿಸ್ತವ್ರು ಇದನ್ನ.
ಕೊರೋನಾ ಎಫೆಕ್ಟ್, ಹೆಲಿಕಾಪ್ಟರ್ನಲ್ಲಿ ದುಡ್ಡು ಸುರಿತಾರ ಮೋದಿ. ಜನರಿಗೆ ಬಂಪರ್ ಗಿಫ್ಟ್, ಆಕಾಶದಿಂದ ಬೀಳಲಿದೆಯಾ ಕಂತೆ ಕಂತೆ ನೋಟು.
ಹ್ಮ್ ಬೀಳುತ್ತೆ ನಿನ್ ಪಿಂಡ. ಅಪ್ಪ ಏನ್ ಜಾತ್ರೆ ವಿ ಎಫ್ ಎಕ್ಸ್ ಗುರು ಇದು.
ಬಡ್ಡಿ ಇಲ್ಲ, ಸಾಲ ಇಲ್ಲ, ಹೆಲಿಕಾಪ್ಟರ್ನಿಂದ ಪ್ರತಿ ಊರಿಗೂ ದುಡ್ಡು.
ಓಹೋ, ಅಯ್ಯೋ ನಿನ್ನ ಮಕ ಮುಚ್ಚ.
ಸಿಕ್ಕವರಿಗೆ ಸೀರುಂಡೆ, ಬಾಚ್ಕೊಂಡಷ್ಟು ನಿಮ್ದೇ ಕಾಸು. ಮೋದಿ ಬಳಿ ಸೂಪರ್ ಐಡಿಯಾ.
ಓ ಸೂಪರ್ ಐಡಿಯಾ. ಏನ್ ಜಾತ್ರೆ ಗುರು ಅದು ವಿ ಎಫ್ ಎಕ್ಸ್ ಅದು. ಮೋದಿ ಬಳಿ ಸೂಪರ್ ಐಡಿಯಾ ಅಂತೆ, ಸಿಕ್ತವ್ರಿಗೆ ಸೀರುಂಡೆ ಬಾಚ್ಕೊಂಡಷ್ಟು ನಿಮ್ದೇ ಕಾಸು. ಯವಿ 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 ಯವಿ, ಹಸಿ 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 ಹಸಿ, ಬರೀ ಹಸಿ ಸುಳ್ಳು. ಪಬ್ಲಿಕ್ ಟಿವಿ ಅಂದ್ರೆ ಹಸಿ ಸುಳ್ಳು, ಬರೀ ಕೊಳ್ತೋಗಿರೋ ಹಳೆಗಳೇ ಹೇಳ್ತಾರೆ ಮುಂಡೆವು. ಎಲ್ಲಾರು ಕೊಟ್ಗೆನಲ್ಲಿ ಗಂಜ್ಲಾ ಸಗಣಿ ಬಾಚಿ ಹೋಗಿ ಎಲ್ಲರೂ ನಿಮ್ಗೆ ಪ್ರಾಣಿಗಳು ಮುಗ್ಧತೆ ಕೈಗಂಟ್ಲಿ. ಇವ್ರಿಗೆ ಪುಂಗಿ ಬಿಡೋಕ್ ಒಂದ್ ಲಿಮಿಟ್ ಬೇಡವಾ? ಸಿಕ್ದವ್ರಿಗೆ ಸೀರುಂಡೆ ಬಾಚ್ಕೊಂಡಷ್ಟು ನಿಮ್ದೇ ಕಾಸು ಅಂತೆ. ಅಪ್ಪ
ಹೆಲಿಕಾಪ್ಟರ್ನಲ್ಲಿ ದುಡ್ಡು ಸುರಿಸ್ತಾರ ಮೋದಿ, ಜನರಿಗೆ ಬಂಪರ್ ಗಿಫ್ಟ್. ಆಕಾಶದಿಂದ ಬೀಳಲಿದೆಯಾ ಕಂತೆ ಕಂತೆ ನೋಟು. ಬಡ್ಡಿ ಇಲ್ಲ, ಸಾಲ ಇಲ್ಲ, ಹೆಲಿಕಾಪ್ಟರ್ನಿಂದ ಪ್ರತಿ ಊರಿಗೂ ದುಡ್ಡು. ಸಿಕ್ಕವರಿಗೆ ಸೀರುಂಡೆ, ಬಾಚ್ಕೊಂಡಷ್ಟು ನಿಮ್ಗೆ ಕಾಸು. ಮೋದಿ ಬಳಿ ಸೂಪರ್ ಐಡಿಯಾ. ಏನಿದು ಹೆಲಿಕಾಪ್ಟರ್ ಮನಿ ಪ್ಲಾನ್?
ಅಲ್ಲಲ್ಲಲ್ಲಲ್ಲೇ, ಹುಚ್ಚಲ್ ಮೀನ್ ಹಿಡಿಯೋದಂದ್ರೆ ಇದೆ. ಈ ಗಿರ್ಲೊಡ್ದಿರೋ ಚುಯ್ಯ ತಲೆಗಳಿಗೆ ನಿಯತ್ತಾಗಿರೋ ನ್ಯೂಸ್ನ ಹೇಳಕ್ ಬರಲ್ಲ, ಸೀದಾ ನ್ಯೂಸ್ನ ತಯಾರ್ಸೇ ಬಿಡೋದು. ಸಿಕ್ಕಿದವರಿಗೆ ಸೀರುಂಡೆ. ಅಮ್ಮ ನಿಮ್ ಬಾಸ್ ಡಾಕ್ಟರ್ ರೇಲ್ ರಂಗನ್ ತಲೆ ದೊಡ್ಡ ಫೇಕ್ ನ್ಯೂಸ್ ಗಣಿ. ಆಗದ ಆಗದಂಗು ಅಣ್ಣನ್ ತಲೆಯಿಂದ ಕಿಷ್ಕು ವಾರ್ತೆಗಳೇ. ಹೋಗಮ್ಮ ಗಿರ್ತಲೆ ಸುಬ್ಬಿ, ನಿಮ್ ಬಾಸ್ ಡೌಗಳನ್ನ ಸಗಣಿ ಬಾಚ್ದಂಗ್ ಬಾಚ್ಕೋ. ಹೆಲಿಕಾಪ್ಟರ್ ಮನಿ, ಹೆಲಿಕಾಪ್ಟರ್ನಿಂದ ಪ್ರತಿ ಊರಿಗೂ ದುಡ್ಡು,
ಹೆಲಿಕಾಪ್ಟರ್ನಿಂದ ಪ್ರತಿ ಊರಿಗೂ ದುಡ್ಡು.
ಆಕಾಶದಿಂದ ಬೀಳಲಿದೆಯೇ ಕಂತೆ ಕಂತೆ ನೋಟು. ಕಾಮನ್ ಸೆನ್ಸ್ ಬೇಡವಾ ನಿಮ್ಗೆ?
ದೇಶದಲ್ಲಿ ಯಾರಿಗೂ ಹಣದ ಅಭಾವ ಎದುರಾಗಲೇಬಾರದು ಅನ್ನುವಂತಹ ಬಹುದೊಡ್ಡ ಯೋಜನೆ ಇದಾಗಲಿದೆ ಎನ್ನಲಾಗ್ತಾ ಇದೆ. ಸಮಸ್ತ ದೇಶವಾಸಿಗಳಿಗೆ ಬಂಪರ್ ಗಿಫ್ಟ್ ಕೊಡಬಹುದು ಎನ್ನಲಾಗ್ತಾ ಇದೆ. ಕೊರೋನಾದಿಂದ ಪಾತಾಳ ನೋಡ್ತಾ ಇರುವ ದೇಶದ ಆರ್ಥಿಕತೆಗೆ ನಿಜಕ್ಕೂ ಇದು ಬೂಸ್ಟ್ನಂತೆ ಎನ್ನಲಾಗ್ತಾ ಇದೆ.
ಪಬ್ಲಿಕ್ ಟಿವಿಯ ವಾರ್ತಾ ಮೂಲಗಳು ವಾಟ್ಸ್ಆಪ್ ಎನ್ನಲಾಗ್ತಾ ಇದೆ. ಪ್ರಾಪಗ್ಯಾಂಡ ನ್ಯೂಸ್ ಹಾಕೋದ್ರಲ್ಲಿ ಪಬ್ಲಿಕ್ ಟಿವಿ ಎತ್ತಿದ ಕೈ ಎನ್ನಲಾಗ್ತಾ ಇದೆ. Public TV Ranganath T R ಪಿಗೋಸ್ಕರ ಸುಳ್ ಸುಳ್ ನ್ಯೂಸ್ಗಳನ್ನ ಹಾಕ್ತಾರೆ ಎನ್ನಲಾಗ್ತಾ ಇದೆ. ಪಬ್ಲಿಕ್ ಟಿವಿ ಪ್ರೆಸೆಂಟರ್ಗಳಿಗೆ ಕನಿಷ್ಠ ಜ್ಞಾನವೂ ಇಲ್ಲ ಎನ್ನಲಾಗ್ತಾ ಇದೆ. ಪಬ್ಲಿಕ್ ಟಿವಿ ಒಂದು ಬೇಜವಾಬ್ದಾರಿ ಮಾಧ್ಯಮ ಎನ್ನಲಾಗ್ತಾ ಇದೆ. ಪಬ್ಲಿಕ್ ಟಿವಿಯವರಿಗೆ ಸುಳ್ಳು ಹೇಳುವ ಚಟ ಮತ್ತು ಕಾಯಿಲೆ ಇದೆ ಎನ್ನಲಾಗ್ತಾ ಇದೆ. ಎನ್ನಲಾಗ್ತಾ ಇದೆ, ಎನ್ನಲಾಗ್ತಾ ಇದೆ, ಎನ್ನಲಾಗ್ತಾ ಇದೆ, ಎನ್ನಲಾಗ್ತಾ ಇದೆ, ಎನ್ನಲಾಗ್ತಾ ಇದೆ, ಎನ್ನಲಾಗ್ತಾ ಇದೆ. ಏನಾರು ಹೇಳ್ಕೊಳ್ಳಿ, ಏನಾರು ಅನ್ಕೊಳ್ಳಿ, ಎನ್ನಲಾಗ್ತಾ ಇದೆ. Public TV Ranganath T R ಪಿಗೋಸ್ಕರ ಸುಳ್ ಸುಳ್ ನ್ಯೂಸ್ಗಳನ್ನ ಹಾಕ್ತಾರೆ ಎನ್ನಲಾಗ್ತಾ ಇದೆ. ಪಬ್ಲಿಕ್ ಟಿವಿ ಪ್ರೆಸೆಂಟರ್ಗಳಿಗೆ ಕನಿಷ್ಠ ಜ್ಞಾನವೂ ಇಲ್ಲ ಎನ್ನಲಾಗ್ತಾ ಇದೆ. ಪಬ್ಲಿಕ್ ಟಿವಿ ಒಂದು ಬೇಜವಾಬ್ದಾರಿ ಮಾಧ್ಯಮ ಎನ್ನಲಾಗ್ತಾ ಇದೆ. ಪಬ್ಲಿಕ್ ಟಿವಿಯವರಿಗೆ ಸುಳ್ಳು ಹೇಳುವ ಚಟ ಮತ್ತು ಕಾಯಿಲೆ ಇದೆ ಎನ್ನಲಾಗ್ತಾ ಇದೆ. ಎನ್ನಲಾಗ್ತಾ ಇದೆ, ಎನ್ನಲಾಗ್ತಾ ಇದೆ, ಎನ್ನಲಾಗ್ತಾ ಇದೆ, ಎನ್ನಲಾಗ್ತಾ ಇದೆ, ಎನ್ನಲಾಗ್ತಾ ಇದೆ, ಎನ್ನಲಾಗ್ತಾ ಇದೆ. ಏನಾರು ಹೇಳ್ಕೊಳ್ಳಿ, ಏನಾರು ಅನ್ಕೊಳ್ಳಿ, ಎನ್ನಲಾಗ್ತಾ ಇದೆ.
ಎಲ್ರಿಗೂ ಬೇಕೇ ಬೇಕು ಕಾಸು,
ಕಾಸು,
ಆರ್ಥಿಕತೆ ಮೇಲೆ ಕೊರೋನಾ ಡ್ಯಾನ್ಸ್,
ಡ್ಯಾನ್ಸು,
ಗಗನದಿಂದ ದುಡ್ಡಿನ ಮಳೆ ಸುರಿಯುತ್ತಾ, ಆಕಾಶದಿಂದ ಹಣ ಧರೆಗಿಳಿದು ಬರುತ್ತಾ.
ಎಲ್ರಿಗೂ ಬೇಕೇ ಬೇಕು ಕಾಸು. ಆರ್ಥಿಕತೆ ಮೇಲೆ ಕರೋನಾ ಡ್ಯಾನ್ಸು, ರೈಲ್ ರಂಗನಿಗೆ ಸುಳ್ಳಿನ ಜೊತೆ ರೊಮ್ಯಾನ್ಸು, ಅವರ ಶಿಷ್ಯಂದ್ರು ಸ್ವಂತ ಸುದ್ದಿನೇ ಬೇಯಿಸು. ಪಬ್ಲಿಕ್ ಟಿವಿ ಹೊಡಿತಿದೆ ಜನ ಜನ ಟಿ ಆರ್ ಪಿ ಚಾನ್ಸು. ಹೆಂಗಿದೆ ನನ್ನ ಪದ ಕಟ್ಟುವ ಮನಸ್ಸು? ನಾನು ಹೇಳೋದೇನಾರು ನಿಮ್ಗೆ ಅನ್ಸಿದ್ರೆ ನೈಸು, ಕೆಳಗಡೆ ಸಬ್ಸ್ಕ್ರೈಬ್ ಆಗಿ ಒನ್ಸು.
ಈ ಯೋಜನೆ ಜಾರಿಗೆ ಬಂದಿದ್ದೆ ಆದ್ರೆ ಕೇಳಿದಷ್ಟು ಹಣ, ದೊಡ್ಡ ಮೊತ್ತದ ಹಣ, ಸಿಕ್ಕಾಪಟ್ಟೆ ಹಣ, ಕೇಳಿದಷ್ಟಲ್ಲ ಬಾಚಿಕೊಂಡಷ್ಟು ಹಣ ನಿಮ್ಮದೇ ಆಗಲಿದೆ.
ಅಬ್ಬಾ, ಅಯ್ಯೋ, ಹಾ, ಬಾಚ್ಕೊಂಡಷ್ಟು ಹಣ ಅಂತ ಏನ್ ಪಬ್ಲಿಕ್ ಟಿವಿನಲ್ಲಿ ಕೂತ್ಕೊಂಡು ನೀವೇ ನೋಟ್ ಪ್ರಿಂಟ್ ಮಾಡಿರೆ? ನಿಮ್ಮ ಮಕ ಮುಚ್ಚ, ನಿಮ್ಮ ಮಕಕ್ಕೆ ಮಂಗ್ಲಾರ್ತಿ ಎತ್ತ, ನಿಮ್ಮ ನಾಲ್ಗೆ ಮೇಲೆ ನನ್ನ ಹಳೆ ಮುಸ್ರೆ ಬಟ್ಟೆ ತಿಕ್ಕ, ಅಷ್ಟಾರು ಕಾಮನ್ ಸೆನ್ಸ್ ಇಲ್ವಾ? ಇಷ್ಟೊಂದು ಚುಯ್ಯ ನ್ಯೂಸ್ ಹಾಕೋದು, ಬಾಚ್ಕೊಂಡಷ್ಟು ದುಡ್ಡು ಅಂತ ಏನೆಲ್ಲ ನಿಮ್ಮ ಪಟಾಲಂ ಕೂತ್ಕೊಂಡು ನೋಟ್ ಪ್ರಿಂಟ್ ಮಾಡ್ತಾ ಇರೋದು ಸಹ ಬಾಚ್ಕೊಂಡಷ್ಟು ಕೇಳ್ದಷ್ಟು. ಅಯ್ಯೋ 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 ಅಯ್ಯೋ, ಯಾವ್ದಾರ ಒಳ್ಳೆ ಕ್ಯಾಮೆ ಇದ್ರೆ ನೋಡ್ ಹೋಗ್ರಿ ರೀ.
ಹೌದು, ಪ್ರತಿ ಊರಿಗೂ, ಪ್ರತಿ ಹಳ್ಳಿಗೂ, ಪ್ರತಿ ಬೀದಿಗೂ, ಪ್ರತಿ ಮನೆ ಮನೆಗೂ ಹಣ ಸಿಗಲಿದೆ. ಈ ದುಡ್ಡು ಸಿಕ್ಕಿದ ಮೇಲೆ ಅದು ನಿಮ್ಮದೇ. ನೀವು ಆ ಹಣವನ್ನ ಯಾಕೆ, ಹೇಗೆ, ಎಲ್ಲಿ ಖರ್ಚು ಮಾಡಿದ್ರಿ ಅನ್ನೋದನ್ನ ಕೂಡ ಸರ್ಕಾರ ಕೇಳಲ್ಲ.
Hindi Chitrana Air Traffic Control Center, Public T V four twenty chopper, order to land immediately.
ಕೇವಲ ಟೀಕೆಗಳನ್ನ, ಕೇವಲ ಸುದ್ದಿಗಳನ್ನ ಅಷ್ಟೇ ಅಲ್ಲ, ಜನರ ಧ್ವನಿಗಳನ್ನ ಎತ್ತಿ ಹಿಡಿಯೋದು. ಟೀಕೆಗಳನ್ನ ಮಾಡ್ತಾ ಸುದ್ದಿಗಳನ್ನ ಮಾಡೋದಲ್ಲ.
Return to the base.
ಈ ಸುದ್ದಿಯನ್ನ ನೋಡಿ ಹೇಗಿದೆ. ನಿರಂತರವಾಗಿ ಪಬ್ಲಿಕ್ ಟಿವಿ ಅಭಿಯಾನವನ್ನ ಆರಂಭ ಮಾಡಿತ್ತು. ಸರ್ಕಾರ ತೆಗೆದುಕೊಂಡಿರುವಂತಹ ಆದೇಶ ಸರಿಯಲ್ಲ. ಇಡೀ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಿಂದ ಜನ ಕರೆ ಮಾಡಿ ಮಾತನಾಡಿದಾಗ ಹೌದು ಸರ್, ಇದು ತಪ್ಪು, ಸರ್ಕಾರ ತೆಗೆದುಕೊಳ್ತಾ ಇರೋ ನಿರ್ಧಾರ, ಈ ರೀತಿ ಮಾಡಬಾರದು ಅನ್ನೋದನ್ನ ಹೇಳಿತ್ತು.
Hindi Chitrana Air Traffic Control Center, Public T V four twenty chopper, order to land immediately. Return to the base. It's an order.
ಆ ಧ್ವನಿಗೆ ಧ್ವನಿಯಾಗಿ ನಿಂತಿದ್ದು ನಿಮ್ಮ ಪಬ್ಲಿಕ್ ಟಿವಿ. ಸೊ ಪಬ್ಲಿಕ್ ಟಿವಿಯ ಬಿಗ್ ಇಂಪ್ಯಾಕ್ಟ್ ಏನು ಅಂತಂದ್ರೆ, ಈಗ ಪಬ್ಲಿಕ್ ಟಿವಿಯ ನಾವು ಮಾಡಿರುವಂತಹ ಸುದ್ದಿಗಳೇನಿತ್ತು ಆ ಸುದ್ದಿಗೆ impact ಆಗಿದೆ.
Captain Rail Ranga, you are spreading false news. You are not supposed to be doing this. Please return to the base immediately.
public TV ವಿಚಾರದಲ್ಲಿ ಸರ್ಕಾರ ತೆಗೆದುಕೊಂಡಂತಹ ನಿರ್ಧಾರದ ವಿಚಾರದಲ್ಲಿ ಈಗ ಮಣದಿದೆ ಸರ್ಕಾರ.
It's an order. ಅವ್ನು ಯಾರ್ರೀ ಅವನು ನಿಮ್ ಶಿಷ್ಯ ಹಿಂಗ್ ಜೋರ ರೈಲ್ ಬಿಡ್ತಾ ಇದ್ದಾನೆ, ಅವ್ನು ಬಾಯಿ ಮುಚ್ಕೊಂಡು ಇರಕ್ ಹೇಳ್ರಿ ರೀ, ಬಾಯಿ ಅವ್ನು ಬಟ್ಟೆ ತುರುಕ್ರಿ.
ಕೊನೆಗೆ ಈಗ ಪಬ್ಲಿಕ್ ಟಿವಿ ಯಾವ ಅಭಿಯಾನವನ್ನ ಆರಂಭ ಮಾಡಿತ್ತು ಅದಕ್ಕೆ ಸರ್ಕಾರ ಮಣದಿದೆ.
Hello Rail Ranga, Rail Ranga, please take charge and land back immediately.
ಕೇವಲ ಸುದ್ದಿ ಕೊಡೋದಲ್ಲ, ಜನರ ಧ್ವನಿಯನ್ನ ಸರ್ಕಾರದವರೆಗೂ ಕೂಡ ತೆಗೆದುಕೊಂಡು ಹೋಗೋದು ಪಬ್ಲಿಕ್. ಸೊ ಪಬ್ಲಿಕ್ ಟಿವಿಯ ಬಿಗ್
Captain Rail Ranga, ಕೇಳಿಸ್ತಾ ಇದೆಯೇನ್ರಿ ನಿಮ್ಗೆ? ವಾಪಸ್ ಬನ್ರಿ ಬೇಸ್ಗೆ.
ಪಿ ಎಚ್ ಡಿ ಇನ್ ಟವಾಲಜಿ ಆದ ಶ್ರೀ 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 ಡಾಕ್ಟರ್ ರೇಲ್ ರಂಗ ಅವರು ಅವ್ರ ಹತ್ರ ಇರೋ ರೇಲ್ಗಳನ್ನೆಲ್ಲ ಸದ್ಯಕ್ಕೆ ನಿಲ್ಲಿಸಿ ವೆರೈಟಿ ವೆರೈಟಿ ಮಾಡೆಲ್ ಹೆಲಿಕಾಪ್ಟರ್ಗಳನ್ನ ಆಕಾಶಕ್ಕೆ ಹಾರಕ್ ಬಿಟ್ಟಿದ್ದಾರೆ. ಹಂಗಾಗಿ ಪಿ ಐ ಬಿನವರು ಅವ್ರಿಗೊಂದು ನೋಟಿಸ್ ಕೊಟ್ಟಿದ್ದಾರೆ. ಸೆಕೆಂಡ್ ಪ್ಯಾರಾಗ್ರಾಫ್ ಅಲ್ಲಿ ನೀವು ನೋಡ್ತಾ ಇರ್ಬೋದು. However, on April fifteenth, twenty twenty, your news channel Public T V broadcasted an item, helicopter money, helicopter ನಲ್ಲಿ ಸುರಿತಾರ Modi, eight thirty p m, which is false, mischievous and deliberate and clearly violate the broadcasting code and rules. When the whole country is fighting the COVID nineteen, your channel, instead of creating awareness and educating the people, spreading false information, creating panic and social unrest ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ. ಇದು ಒಂದೇ ಅಲ್ಲ ಇವ್ರದ್ದು ಕತೆ. Arvind Sethurao, Public T V news presenter ಬಂದಿದೆ. Muslims in quarantine in Bidar were demanding luxurious facilities and even blackmailing doctors and nurses, saying will spit on you, touch you if hi fi facilities and rooms are not given ಅಂತ ಇವರು ಪ್ರೆಸೆಂಟ್ ಮಾಡಿದ್ರು ನ್ಯೂಸ್ ಸೆಗ್ಮೆಂಟ್ ನಲ್ಲಿ. ಇದ್ರದ್ದು ಲಿಂಕ್ ನನಗೆ ಸಿಗ್ಲಿಲ್ಲ, ಹಂಗಾಗಿ ಈ ಆರ್ಟಿಕಲ್ ಲಿಂಕ್ನ ನಾನು ಕೆಳಗಡೆ ಹಾಕ್ತೀನಿ. ಆಮೇಲೆ ಇವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಈ ಬೀದರ್ ಕ್ವಾರಂಟೈನ್ ಫೆಸಿಲಿಟೀಸ್ನ ಯಾರು ಓವರ್ ಸಿ ಮಾಡ್ತಾ ಇರ್ತಾರೆ ಆ ಆಫೀಸರ್ನ ಲೈನಿಗೆ ತಗೊಂಡಿದ್ದಾರೆ ಮಾತಾಡ್ಸಕ್ಕೆ. ಆದ್ರೆ ಆ ಆಫೀಸರ್ ಬಂದಿದೆ ಇವ್ರ ಕ್ಲೇಮ್ನ ಬ್ಯಾಕಪ್ ಮಾಡಿಲ್ಲ. ಹಂಗಾಗಿ ತ್ಯಾಪೆ ಹಾಕಕ್ಕೆ ಈ ಅರವಿಂದ್ ಸೇತುರಾವ್ ಅನ್ನೋರು ಏನ್ ಮಾಡಿದ್ದಾರೆ ಅಂದ್ರೆ, the anchor claimed the official was helpless and could not reveal what was actually happening. ಇದು ತ್ಯಾಪೆ ಹಾಕಕ್ ಮಾತ್ರ ಮಾಡಿರೋದು, ಯಾರ ಹತ್ರನೂ ಎವಿಡೆನ್ಸ್ ಇಲ್ಲ, ಸುಮ್ಮನೆ ಬಾಯಿ ಬಂದು ನ್ಯೂಸ್ ಹೇಳೋದು, ಇದೇ ಇವ್ರದ್ದು ಕರ್ಮ. ಇದೇ ಪಬ್ಲಿಕ್ ಟಿವಿ ಮಾರ್ಚ್ ಹದಿನಾಲ್ಕನೇ ತಾರೀಕು ಒಂದು ಸುಳ್ಳು ನ್ಯೂಸ್ ಹಾಕಿದ್ರು. ಆ ಲಿಂಕ್ನ ನಾನು ಕೆಳಗಡೆ ಹಾಕಿದ್ದೀನಿ. ಈಗ ಅವ್ರು ಆ ವಿಡಿಯೋನ ತೆಗ್ದ್ಬಿಟ್ಟಿದ್ದಾರೆ, ಅಪಾಲಜಿ ಕೂಡ ಕೇಳಿಲ್ಲ. ಆದ್ರೆ ನಮ್ಮ ಪುಣ್ಯ ಆಲ್ಟ್ ನ್ಯೂಸ್ನವರು ಅದನ್ನ ಅವತ್ತೇ ಪಬ್ಲಿಷ್ ಮಾಡಿದ್ರು. ಹಂಗಾಗಿ ಅವ್ರದ್ದು ಆರ್ಟಿಕಲ್ ಲಿಂಕ್ ಕೂಡ ನಾನು ಕೆಳಗಡೆ ಹಾಕಿದ್ದೀನಿ, ನೀವು ಅಲ್ಲಿಗೆ ಹೋಗಿ ಓದ್ಬೋದು. ಅವತ್ತು ಏನ್ ಹೇಳಿದ್ರು ಅಂದ್ರೆ, ಮಾರ್ಚ್ ಹದಿನಾಲ್ಕನೇ ತಾರೀಕು ನಾಲ್ಕು ಮುಸ್ಲಿಂ ಯುವಕರು ಸುಲ್ತಾನ್ ಸ್ಟ್ರೀಟ್ ಭಟ್ಕಳ್ ಕರ್ನಾಟಕನಲ್ಲಿ ಕೊರೋನಾ ವೈರಸ್ ಟೆಸ್ಟಿಂಗ್ ಮಾಡಿಸ್ಕೊಳಕ್ಕೆ ಒಪ್ಲಿಲ್ಲ. ಏನಕ್ಕೆ ಅಂದ್ರೆ ಕಾರಣ ಧರ್ಮದ ಕಾರಣ ಕೊಟ್ರು ಅಂತ ಹೇಳ್ತಾರೆ. ಅವರು ನಾಲ್ಕು ಜನ ದುಬೈಯಿಂದ ಬಂದಿದ್ರು ಅಂತ. ಆದ್ರೆ ಅದಕ್ಕೆ ಯಾವುದೇ ಪುರಾವೆ ಇರಲಿಲ್ಲ. ಪ್ಲಸ್ ಅಲ್ಲಿನ ಅಧಿಕಾರಿಗಳೇ ವೆರಿಫೈ ಮಾಡಿ ಹೇಳಿದ್ದಾರೆ ಆ ಥರ ಪ್ರಸಂಗಗಳು ಯಾವುದು ನಡೆದಿಲ್ಲ ಅಂತ. ನಮ್ಮ ಶೇಮ್ಲೆಸ್ ಪಬ್ಲಿಕ್ ಟಿವಿ ರಂಗನಾಥ್ ಆಚೆ ಬಂದು ಒಂದು ಕ್ಷಮಾಪಣೆ ಕೂಡ ಕೇಳಿಲ್ಲ, ಸುಳ್ಳು ನ್ಯೂಸ್ ಹಾಕಿದೀವಿ ಅಂತ ಎಲ್ಲೂ ಕೂಡ ಕ್ಷಮಾಪಣೆ ಕೇಳಿಲ್ಲ ಅವರು. ಸುಮ್ಮನೆ ಹಂಗೆ ವಿಡಿಯೋನ ತೆಗೆದು ಬಿಟ್ಟಿದ್ದಾರೆ. ಮತ್ತೆ ಹೆಲಿಕಾಪ್ಟರ್ ಮನಿ ವಿಷಯಕ್ಕೆ ಬರಬೇಕು ಅಂದ್ರೆ Telangana C M K C Rao ಅವರು ಇದನ್ನ ಪ್ರಸ್ತಾವನೆ ಮಾಡಿದ್ದು ನಿಜ. ಆದ್ರೆ ಪಬ್ಲಿಕ್ ಟಿವಿನವ್ರು ಹೇಳ್ತಾರಲ್ಲ ಹೆಲಿಕಾಪ್ಟರ್ ಅಲ್ಲಿ ಬಂದು ಹಳ್ಳಿ ಹಳ್ಳಿಗೆ ಬೇಕಾದಷ್ಟೆಲ್ಲ ಬಾಚ್ಕೊಬೋದು, ಅವೆಲ್ಲ ಸುಳ್ಳು. ಅದೇ ಪಬ್ಲಿಕ್ ಟಿವಿ ಏನ್ ಮಾಡಿದ್ದಾರೆ ಅಂದ್ರೆ, ಅವ್ರು ಯೂಟ್ಯೂಬ್ನಲ್ಲಿ ಈ ವಿಡಿಯೋ ಹಾಕಿಲ್ಲ, ಫೇಸ್ಬುಕ್ ಅಲ್ಲಿ ವಿಡಿಯೋ ಹಾಕಿಲ್ಲ, ಆದ್ರೆ ಕೊನೇ ಸೆಗ್ಮೆಂಟ್ ಅಲ್ಲಿ, ಈ ಸೆಗ್ಮೆಂಟ್ ಮೂವತ್ತು ನಿಮಿಷ ನಡೆಯುತ್ತೆ ಇದು ಪ್ರೋಗ್ರಾಮ್ ಇದು, ಕೊನೆಯಲ್ಲಿ ಸ್ವಲ್ಪ ಹೊತ್ತು ಒಂದು ಎಕನಾಮಿಕ್ ಎಕ್ಸ್ಪರ್ಟ್ ನ ಕರ್ಕೊಂಬಂದು ನಿಜ ಹೇಳ್ಸಿದ್ದಾರೆ. ಅದನ್ನ ಮಾತ್ರ ಇವ್ರು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕೊಂಡಿದ್ದಾರೆ, ಇನ್ ಮಿಕ್ಕಿದೆಲ್ಲ ಹಾಕೊಂಡಿಲ್ಲ ಈ ಚಾನೆಲ್ ಅಲ್ಲಿ. ಇದು ಕಂಪ್ಲೀಟ್ ಮಿಸ್ಲೀಡಿಂಗ್ ಅಂತಾನೆ ನಾವು ಇದನ್ನ ಗಮನಕ್ಕೆ ತಗೊಬೇಕಾಗತ್ತೆ. ಇನ್ನು ಇವ್ರ ನ್ಯೂಸ್ ಚಾನೆಲ್ಗಳನ್ನ ಅಗಿತಾ ಹೋದ್ರೆ ಬೇಜಾನ್ ಜುಮ್ಲಾ ಕಿಶ್ಕು ನ್ಯೂಸ್ಗಳೆಲ್ಲ ಖಂಡಿತವಾಗ್ಲೂ ಸಿಗುತ್ತೆ, ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದೀನಿ. ಆದ್ರೆ ಏನ್ ಮಾಡೋದು, ನನಗೆ ಕ್ಯಾಮೆ ಇದೆ, ಇಲ್ಲೇ ನನ್ನ ವಿಡಿಯೋನ ನಿಲ್ಸ್ಬೇಕಾಗತ್ತೆ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಮಸ್ಕಾರ.